ಕೈ ಕೊಟ್ಟರು. ಅಂದ್ರೆ ಒಟ್ಟಾರೆ ಕಾಂಗ್ರೆಸ್ಸು ಒಂದು ಕುಟುಂಬಕ್ಕೇ ಸೀಮಿತ ಆಗಿದ್ದರಿಂದ ಅದು ಆ ಕುಟುಂಬನೂ ನಾಶ ಆಗ್ತಾಯಿದೆ, ಪಕ್ಷನೂ ನಾಶ ಆಗ್ತಾಯಿದೆ.
ಈಗ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂದ್ಬಿಟ್ಟು ಕಾಂಗ್ರೆಸ್ನವರು ಹೇಳ್ತಿರೋಂಥದ್ದು, ಬಜೆಟಲ್ಲಾಗಿರ್ಬೋದು, ಅನುದಾನ ನೀಡಿಕೆಯಲ್ಲಾಗಿರ್ಬೋದು. ನೀವು ಕೂಡ ಕೇಂದ್ರ ಸಚಿವರಾಗಿದ್ದವರು, ನಿಮ್ಮ ಹೇಳ್ತೀರಾ ಸರ್ ಯಾಕೆ ರಾಜ್ಯದ?
ನೋಡಿ ಸರ್, ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಭಾಳ ವಿವರವಾಗಿ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಎಷ್ಟು ರಾಜ್ಯ ಸರ್ಕಾರಕ್ಕೆ ಅನುದಾನ ಬಂದಿದೆ, ಅದೇ ರೀತಿ ನರೇಂದ್ರ ಮೋದಿಯವರ ಹತ್ತು ವರ್ಷದಲ್ಲಿ ಎಷ್ಟು ಅನುದಾನ ಬಂದಿದೆ, ಎಷ್ಟು ಡೆವಲಪ್ಮೆಂಟ್ ಕರ್ನಾಟಕದಲ್ಲಿ ನಾವು ಪ್ರಮಾಣದಲ್ಲಿ ಕೊಟ್ಟಿದ್ದೀವಿ ಅನ್ನೋದು ಎಲ್ಲನೂ ವಿಸ್ತಾರವಾಗಿ ಹೇಳಿದ್ದಾರೆ. ಅದಾದ ಮೇಲೆ ಒಬ್ಬರು ತುಟಿ ಪಿಟಿ ಕಲ್ಲಿಲ್ಲ. ಸಿದ್ದರಾಮಯ್ಯವ್ರು ಹೇಳಬೇಕಾಗಿತ್ತು, ಸುಳ್ಳು ಹೇಳ್ಯಾರೆ. ನೀವು ಅಂಕಿ ಸಂಖ್ಯೆಗಳು ಹೆಂಗೆ ಶ್ವೇತಪತ್ರವನ್ನು ಭಾರತ ಸರ್ಕಾರ ಇವತ್ತು ಪಾರ್ಲಿಮೆಂಟ್ನಲ್ಲಿ ವೈಟ್ ಪೇಪರನ್ನು ಏನು ಕೊಡ್ತಲ್ಲ, ಅದಕ್ಕೆ ಉತ್ತರ ಕೊಡಬೇಕಾಗಿತ್ತಲ್ರಿ. ಕಾಂಗ್ರೆಸ್ ಹೇಳಬೇಕಾಗಿತ್ತಿಲ್ಲ, ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಭಾರತದ ದುಸ್ಥಿತಿ ಹೆಂಗಿತ್ತು, ಜಗತ್ತಿನ ಐದನೇ ಆರ್ಥಿಕ ರಾಷ್ಟ್ರ ಭಾರತ ಇವತ್ತಿದೆ, ನಮ್ಮ ಜಿ ಡಿ ಪಿ ಏನಿದೆ, ಇದನ್ನೆಲ್ಲ ಸಾಕಷ್ಟು ಚರ್ಚೆ ಆಗಿದೆ. ಅದ್ರ ಬಗ್ಗೆ ವೈಟ್ ಪೇಪರ್ ಇಶ್ಯೂ ಮಾಡ್ಯಾರ. ಇವತ್ತು ಸಿದ್ದರಾಮಯ್ಯನವರು ಯಾಕೆ ನಾ ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ? ನಿಮ್ಗೆ ಅನ್ಯಾಯ ಆಗಿದ್ರೆ ಹೇಳಬೇಕಾಗಿತ್ತು. ಏನೋ ಸುಪ್ರೀಂ ಕೋರ್ಟಿಗೆ ಏನು ಹೋಗ್ತೀರಾ ಅಂದರೆ ನಾವು ಹೋಗೋದಿಲ್ಲ ಅಂದ್ರೆ ಹೋಗಬೇಕಾಗಿತ್ತು. ನಮ್ಗೆ ಹಿಂಗೆ ಅನ್ಯಾಯ ಆಗಿದೆ, ನಾವು ಕೊಡುವಂಥ ತೆರಿಗೆಯಲ್ಲಿ ನಮ್ಗೆ ಸರಿಯಾಗಿ ನಮ್ಮ ಹಕ್ಕು ನಮ್ಮ ತೆರಿಗೆ ಅಂತ ಹೇಳಿ ಹೇಳ್ತಾರೆ. ಹಾಗಾದರೆ ನೀವು ಇಲ್ಲಿ ಕರ್ನಾಟಕದಲ್ಲಿ ಇವತ್ತು ಹಿಂದೂ ದೇವಸ್ಥಾನಗಳ ಮೇಲೆ ನೀವೆಲ್ಲ ಟ್ಯಾಕ್ಸ್ ಹಾಕಿ ಅವತ್ತನ್ನೆಲ್ಲ ಕಂಟ್ರೋಲ್ ಇಟ್ಕೊಂಡು ಅವತ್ತನ್ನ ಅಲ್ಲೇ ಉಪಯೋಗ ಯೂಸ್ ಮಾಡಬೇಕಲ್ಲ. ಆ ಧಾರ್ಮಿಕ ದತ್ತಿ ಇಲಾಖೆ ಅದು ಮಾಡ್ತಾಯಿದ್ದೀರಾ. ಯಾವುದೋ ಒಕ್ಕಪ್ಪದು ಕಂಪೌಂಡ್ ಕಟ್ಲಿಕ್ಕೆ ಮೂವತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತೀರಿ. ಇವತ್ತು ರೈತರಿಗೆ ಬರೋಕೆ ಪರಿಹಾರ ಕೊಡ್ಲಿಕ್ಕೆ ನಿಮ್ಮಲ್ಲಿ ರೊಕ್ಕ ಇಲ್ಲ ಅಂತ ಹೇಳ್ತೀರಿ. ಕೇಂದ್ರ ನೀವು ದಿವಾಳಿ ಮಾಡಿದ್ರಿ, ಲೂಟಿ ಮಾಡಿದ್ರಿ, ಕೇಂದ್ರ ಸರ್ಕಾರ ಸಹಾಯಕ್ಕೆ ಬರ್ಬೇಕಂತ ಕೇಂದ್ರ ಮ್ಯಾಗ ಹಾಕ್ತಾಯಿದ್ರಿ. ನೀವು ಎಲ್ಲ ಇಲ್ಲಿ ಚೈನಿ ಹೊಡ್ರಿ, ನೀವೆಲ್ಲ ಹೊಸ ಹೊಸ ಗಾಡಿ ತಗೋರಿ, ಹೊಸ ಹೊಸ ಫರ್ನಿಚರ್ ಮಾಡಿರಿ, ನೀವು ಮಜಾ ಮಾಡಿರಿ, ನರೇಂದ್ರ ಮೋದಿಯವ್ರು ನಿಮ್ಗೆ ರೊಕ್ಕ ಕೊಟ್ಟು ಕಳಿಸ್ಬೇಕು. ಇದ್ಯಾವ ನ್ಯಾಯ ರೀ?
ಜೆ ಡಿ ಎಸ್ ಜೊತೆ ಮೈತ್ರಿ ವಿಚಾರವಾಗಿ ಸರ್, ಫೈನಲ್ ಆಗಿ ಏನು ಚರ್ಚೆ ಆಗ್ತಾ ಇದೆ, ಗೊಂದಲ ಶುರುವಾಗಿದೆ.
ಆಗಿದೆ ರೀ. ಜೆ ಡಿ ಎಸ್ನವ್ರು ಸಂತೋಷ ಅದಾರೆ, ಅವ್ರಿಗೆ ಎಷ್ಟು ಸೀಟು ಕೊಟ್ಟು ಕೊಡೋದು ಹೈಕಮಾಂಡ್ ನಿರ್ಣಯ ಮಾಡ್ತೀವಿ. ಈಗಾಗಲೇ ಅಮಿತ್ ಶಾ ಅವ್ರು ಮೈಸೂರು ಮನ್ಯಾಗ ಹೇಳ್ಯಾರ, ಅದ್ರ ಬಗ್ಗೆ ಏನೂ ಮಾತಾಡ್ತಕ್ಕದ್ದಲ್ಲ ಅಂತೇಳಿ.
ಮಂಡ್ಯದ
ಯಾರೂ ಏನೋ ಕೇಂದ್ರದ ಹೈಕಮಾಂಡ್ ನಿರ್ಣಯ ತೊಗೊಂಡು ಬದ್ಧತೆ ನಾವು ಇಪ್ಪತ್ತೆಂಟು ಲೋಕಸಭಾ ಗೆಲ್ಲಬೇಕು ಅಂದರೆ ಟಾರ್ಗೆಟ್.
ಸರ್, ಮಾದಾರ ಚೆನ್ನಯ್ಯ ಸ್ವಾಮಿಗಳು ಕೆಲವು
ಯಾರು ಏನು ಗೊತ್ತಿಲ್ಲ ರೀ, ಯಾರಿಗೂ ಹೈಕಮಾಂಡನೇ ಅಂತಿಮ. ಅವರು ಮಾದಾರ ಚೆನ್ನಯ್ಯನವರು ಸಮುದಾಯದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ, ಕೇಳಿರ್ಬೋದು. ಯಾಕೆ ಯೋಗಿ ಆದಿತ್ಯನಾಥರಾಗ್ಯಾರ, ಅನೇಕ ಸಾಧು ಸಂತರು ಪಾರ್ಲಿಮೆಂಟ್ನಾಗ ಅದಾರ, ಅವರು ಕೇಳಿದ್ರು ಏನು ತಪ್ಪೇನಿಲ್ಲ. ಸಮಾಜದ ಒಳ್ಳೆ ದೃಷ್ಟಿಯಿಂದ ಮಾಡ್ತಿದ್ರು, ಅದಕ್ಕೇನು.
ಯಾಕಂದ್ರೆ ಸಾಕಷ್ಟು ಮಂದಿ ಸಾಧು ಸನ್ಯಾಸಿಗಳು ಇವತ್ತು ಲೋಕಸಭೆಯಲ್ಲಿ ಅದಾರೆ,
ಸಾಕ್ಷಿ ಮಹಾರಾಜ್,
ಸಾಕ್ಷಿ ಮಹಾರಾಜರು ಅದಾರ. ಇನ್ನೊಂದು ಟಿ ವಿಯೊಳಗೆ ನೋಡ್ತೀವಿ, ಈಗ ನಾವು ಇದ್ದಾಗಲೂ ನಾಲ್ಕೈದು ಮಂದಿ ಇದ್ದರು.
ಮಹಾಂತ ಮಹಾಂತ
ಒರಿಸ್ಸಾದ ಒರಿಸ್ಸಾದ ಹ್ಞೂ ಹ್ಞೂ.
ಬಜೆಟ್.